Hello friends, welcome back to my channel Lekha Priya's Multi purpose channel. ಇವತ್ತಿನ ವಿಡಿಯೋದಲ್ಲಿ ಫೈವ್ ಸಿಂಪಲ್ ಮಿಸ್ಟೇಕ್ಸ್ ನಮಗೆ ಮಾಡ್ತಾ ಇರ್ತೀವಿ, ಬಟ್ ನಮ್ಗೆ ಗೊತ್ತಾಗೋದಿಲ್ಲ ಆ ಮಿಸ್ಟೇಕ್ಸ್ನ ನಾವು ಮಾಡ್ತಾ ಇದ್ದೀವಿ ಅಂತ. ಆ ಮಿಸ್ಟೇಕ್ಸ್ನ ನಾವು ಮಾಡಿ ಖಂಡಿತವಾಗಿಯೂ ನೋಡುವವರ ಕಣ್ಣಿಗೆ ನಾವು ತುಂಬ ಕೆಟ್ಟದಾಗಿ ಕಾಣ್ತಾ ಇರ್ತೀವಿ. ನಮ್ಗೆ ಎಷ್ಟೇ ನಾವು ಹೊಟ್ಟೆಗೆ ಏನು ಊಟ ಮಾಡ್ತೀವೋ ಅದು ಯಾರೂ ನೋಡಲ್ಲ, ಬಟ್ ನಾವು ಯಾವ ರೀತಿ ಕಾಣ್ತೀವೋ it matters a lot ಅಲ್ವಾ? ನಮ್ಮ ದೊಡ್ಡವರು ಕೂಡ ಹೇಳ್ತಾ ಇರ್ತಾರೆ, ನಮ್ಮ ಮನೇಲೂ ನಾವು ಸರ್ವೇಸಾಮಾನ್ಯವಾಗಿ ಮಾತಾಡ್ತಾ ಇರ್ತೀವಿ. ನಾವು ಯಾವ ರೀತಿ ಜನಗಳ ಕಣ್ಣಿಗೆ ಕಾಣಿಸ್ಕೊಳ್ತೀವೋ ನಮ್ಮ ಬಟ್ಟೆಗಳ ಮೂಲಕ, ನಮ್ಮ ಲುಕ್ಸ್ ಮೂಲಕ, it matters a lot ಅಂತ. ಸೊ ಸೊ ನಾನು ಕೂಡ ಕೆಲವು ಮಿಸ್ಟೇಕ್ಸ್ನ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡಿದ್ದೀನಿ. ಮಿಸ್ಟೇಕ್ಸ್ ಮಾಡಿ ಅದನ್ನ ನಾನು ಬುದ್ಧಿ ಕಲ್ತ್ಕೊಂಡು ಅದನ್ನ ನಾನು ಸರಿ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ. ಬನ್ನಿ ಹಾಗಾದರೆ, without further ado let's start our video. First mistake, ನಾವು ಹೆಣ್ಮಕ್ಳು ಏನು ಮಾಡ್ತೀವಿ ಅಂದರೆ, ಸ್ವಲ್ಪ ದಪ್ಪ ಇದ್ದರೆ ಸಾಕು ನಾವೇನು ಮಾಡ್ತೀವಿ, ಲೂಸ್ ಶರ್ಟ್ನ ಹಾಕೊಳ್ಳೋದು ಅಥವಾ ಲೂಸ್ ಆಗಿರುವಂತಹ ಸಲ್ವಾರ್ ಕಮೀಸ್ ಹಾಕೊಳ್ಳೋದು, ಲೂಸ್ ಆಗಿರುವಂತಹ ಕುರ್ತೀಸ್ ಹಾಕೊಳ್ಳೋದು. ಈ ರೀತಿ ಮಿಸ್ಟೇಕ್ಸ್ನ ನಾವು ಮಾಡ್ತೀವಿ. ಯಾಕಂದರೆ ಸ್ವಲ್ಪ ನಮ್ಮ ಒಂದು ಟಮ್ಮಿ ಫ್ಯಾಟ್ ಕಾಣಿಸ್ಕೊಳ್ಳುತ್ತೆ, ನಮ್ಮ ಒಂದು ಹಿಪ್ಸ್ ಕಾಣಿಸ್ಕೊಳ್ಳುತ್ತೆ, ಥೈಸ್ ಎಲ್ಲ ಕಾಣಿಸ್ಕೊಳ್ಳುತ್ತೆ, ಅಸಹ್ಯ ಕಾಣುತ್ತೆ ಅಂತ ಆ ಒಂದು ತಪ್ಪುಗಳನ್ನು ನಾವು ಮಾಡ್ತಾ ಇರ್ತೀವಿ. ಬಟ್ ಆ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ಇನ್ನೂ ಏನು ನಮ್ಮ ಲುಕ್ ಕೊಡುತ್ತೆ, ತುಂಬ ಅಸಹ್ಯವಾಗಿ ಕಾಣುತ್ತೆ ನೋಡುವವ್ರ ಕಣ್ಣಿಗೆ. ಸೊ ನಾನು ಇನ್ಸಿಸ್ಟ್ ಮಾಡ್ತೀನಿ, ಕರೆಕ್ಟಾಗಿರುವಂಥ ಫಿಟ್ಟಿಂಗ್ ಇರುವಂತಹ ಬಟ್ಟೆಗಳನ್ನ ನೀವು ಧರಿಸ್ಕೊಂಡ್ರೆ ಖಂಡಿತವಾಗಿಯೂ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಲ್ಲ. ಹಾಗೂ ಇದು ಈ ರೀತಿ ಕರೆಕ್ಟಾಗಿರುವಂಥ ಫಿಟ್ಟಿಂಗ್ ಬಟ್ಟೆಗಳು ನಿಮಗೆ ಒಳ್ಳೆ ಅಫಿಷಿಯಲ್ ಲುಕ್ ಕೊಡುತ್ತೆ ಹಾಗೂ ನೀವು ಏನು ನೋಡೋರ್ ಕಣ್ಣಿಗೆ ತುಂಬ ಚೆನ್ನಾಗಿ ಕಾಣ್ತೀರಿ. ಸೊ ನಾವು ಟೀ ಶರ್ಟ್ಸ್ ಹಾಕೊಳ್ಳೋದು ಲೂಸು, ಬಟ್ ನೀವು ಲೂಸ್ ಟೀ ಶರ್ಟ್ಸ್ ಹಾಕೋಬೇಡಿ ಅಂತ ಹೇಳ್ತಾ ಇದ್ದೀರಲ್ಲ ಮೇಡಮ್, ಯಾವ ರೀತಿ ಟೀ ಶರ್ಟ್ಸ್ನ ನಾವು ಹಾಕ್ಕೋಬೇಕು? ಟೀ ಶರ್ಟ್ಸ್ ಹಾಕೊಳ್ಳೋಂಥ ಹೆಣ್ಮಕ್ಳ ಬಗ್ಗೆ ಹೇಳ್ತಾ ಇದ್ದೀನಿ. ಪೆಪ್ಲಮ್ ಟೀ ಶರ್ಟ್ಸ್ ಅಂತ ಆನ್ಲೈನಲ್ಲಿ ನೀವು ಜಸ್ಟ್ ಟೈಪ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಪೆಪ್ಲಮ್ ಟೀ ಶರ್ಟ್ಸ್ನ ನೀವು ಹಾಕೊಂಡ್ಬಿಟ್ರೆ ಖಂಡಿತವಾಗಿಯೂ ನಿಮ್ಮ ಲುಕ್ ತುಂಬ ಸ್ಲಿಮ್ಮಾಗಿ ಕಾಣುತ್ತೆ. ಅದ್ರ ಕೆಳಗೆ ಜಸ್ಟ್ ಒಂದು ಫ್ರಿಲ್ ಟೈಪ್ ಹೋಗುತ್ತೆ, ಕರೆಕ್ಟಾಗಿ ನಿಮ್ಮ ಎದೆ ಭಾಗಕ್ಕಿಂತ ಕೆಳಗೆ ಬಂದು ಕೆಳಗಡೆ ಫ್ರಿಲ್ಸ್ ಹೋಗುತ್ತೆ. ಆದ್ದರಿಂದ ನಾನು ಹಾಕಿದ್ದೀನಿ ನೋಡಿ ಈ ಫೋಟೋ. ಅದರಿಂದ ನಿಮಗೆ ಏನು ನಿಮ್ಮದೇ ಹಿಪ್ಸ್ ಸ್ವಲ್ಪ ಜಾಸ್ತಿ ಇದ್ದರೆ ಅದೆಲ್ಲ ಇದು ಮುಚ್ಚಿ ಹಾಕುತ್ತೆ ಹಾಗೂ ನಿಮಗೆ ತುಂಬ ಅಸಹ್ಯವಾಗಿ ನೀವು ಖಂಡಿತವಾಗಿಯೂ ಕಾಣಲ್ಲ, ಒಳ್ಳೆ ಲುಕ್ ಕೊಡುತ್ತೆ ಈ ಪೆಪ್ಲಮ್ ಟಾಪ್ಸ್. ಖಂಡಿತವಾಗಿಯೂ ನೀವು ಟ್ರೈ ಮಾಡಿ. ಈಗಂತೂ ಎಷ್ಟೋ ಜನ ಹೆಣ್ಣುಮಕ್ಕಳು ಅವ್ರು ಸ್ಲಿಮ್ ಆಗಿದ್ರು ಅಷ್ಟೇ, ಸ್ವಲ್ಪ ಹೆಲ್ದಿಯಾಗಿದ್ರು ಅಷ್ಟೇ, ಕುರ್ತೀಸ್ ಜೊತೆಯಲ್ಲಿ ಲೆಗಿನ್ಸ್ ಹಾಕೊಂಡು ಹೊರಟ್ಬಿಡ್ತಾರೆ. ಖಂಡಿತವಾಗಿಯೂ ಇದು ತುಂಬಾ ಅಸಹ್ಯವಾಗಿ ಕಾಣುತ್ತೆ ಕುರ್ತೀಸ್ ಜೊತೆಗೆ ಲೆಗಿನ್ಸ್ ಹಾಕೊಳ್ಳೋದು. ಬಟ್ ಎಲ್ಲ ಕುರ್ತೀಸ್ ಜೊತೆ ಲೆಗಿನ್ಸ್ ಮ್ಯಾಚ್ ಖಂಡಿತವಾಗಿಯೂ ಆಗಲ್ಲ. ಕೆಲವು ಕುರ್ತಿ ಜೊತೆ ಮ್ಯಾಚ್ ಆಗಬಹುದು, ಬಟ್ ಎಲ್ಲ ಕುರ್ತಿ ಜೊತೆ ಲೆಗಿನ್ಸ್ ಖಂಡಿತವಾಗಿಯೂ ಮ್ಯಾಚ್ ಆಗಲ್ಲ. ನೀವು ಬೇಕಾದರೆ ನೋಡಿ, ನಾನು ಕೆಲವು ಕುರ್ತೀಸ್ ಜೊತೆಲಿ ಲೆಗಿನ್ಸ್ ಮ್ಯಾಚ್ ಮಾಡ್ಕೊಂಡು ನೋಡಿ ನಿಮಗೆ ಟ್ರೈ ಮಾಡಿ ಹೇಳ್ತಾ ಇರೋದು, ತುಂಬ ಅಸಹ್ಯವಾಗಿ ಕಾಣುತ್ತೆ.
ಸೊ ನಾನು ಹೇಳ್ತೀನಿ, ಕುರ್ತೀಸ್ ಜೊತೆಯಲ್ಲಿ ಖಂಡಿತವಾಗಿಯೂ ನೀವು ಡೆನಿಮ್ಸ್ ಯೂಸ್ ಮಾಡ್ಬೋದು, ಅಂದರೆ ಜೀನ್ಸ್ ಪ್ಯಾಂಟ್ಸ್ ಯೂಸ್ ಮಾಡ್ಬೋದು. ಅಥವಾ ನಿಮಗೆ ಆನ್ಲೈನಲ್ಲಿ ನಿಮಗೆ ಟ್ರೌಸರ್ಸ್ ಅಂತ ಸಿಗುತ್ತೆ. ನೀವು ಅದನ್ನ ಒಂದು ಎರಡು ಮೂರು ಕಲರ್ಸ್ ನೀವು ಇಟ್ಕೊಂಡ್ಬಿಟ್ರೆ ಖಂಡಿತವಾಗಿಯೂ the best quality. ನಾನು ಅದರ ಫೋಟೋ ಕೂಡ ಇಲ್ಲಿ ನಾನು ಹಾಕಿದ್ದೀನಿ ನೋಡಿ. ಈ ರೀತಿ ಪ್ಯಾಂಟ್ಸ್ನ ನೀವು, ನನ್ನ ಹತ್ರ ಇದೊಂದು ಎರಡು ಮೂರು ಕಲೆಕ್ಷನ್ಸ್ ಇದೆ, ಮೂರು ಕಲರ್ಸ್ ಕಲೆಕ್ಷನ್ಸ್ ಇದೆ. ತುಂಬಾ ಯೂಸ್ಫುಲ್. ನೀವು ಯಾವುದೇ ನೀವು ಬೇಕಾದರೆ ಇಪ್ಪತ್ತೈದು ಮೂವತ್ತು ಟಾಪ್ಸ್ ಕೂಡ ಈ ಒಂದು ಪ್ಯಾಂಟ್ಸ್ಗೆ ನೀವು ವೇರ್ ಮಾಡ್ಕೋಬೋದು. ಖಂಡಿತವಾಗಿಯೂ ಬೆಸ್ಟ್ ಸೂಟ್ ಆಗುತ್ತೆ ಹಾಗೂ ಅದು ಲುಕ್ ಏನಿದೆ ತುಂಬ ಅಫಿಷಿಯಲ್ ಲುಕ್ ಕೊಡುತ್ತೆ ಹಾಗೂ ಯಾವುದೇ ರೀತಿಯ ಅಸಹ್ಯವಾಗಿ ನಿಮಗೆ ಖಂಡಿತವಾಗಿಯೂ ಕಾಣಲ್ಲ. ನೀವು ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಮಿಸ್ಟೇಕ್, ಕಾಮನ್ ಮಿಸ್ಟೇಕ್ ನಾವು ಏನು ಮಾಡ್ತೀವಿ ಅಂತಂದರೆ, ನಾವು ಎಲ್ಲಾದರೂ ಹೋಗಬೇಕು ಒನ್ ಡೇ ಮಟ್ಟಿಗೆ, ಒಂದು ದಿನದ ಮಟ್ಟಿಗೆ, ಅಥವಾ ನಮ್ಮ ತವ್ರ ಮನೆಗೆ ಹೋಗಬೇಕಾಗುತ್ತೆ, ಬೆಳಗ್ಗೆ ಹೋಗ್ತೀನಿ ನೆಕ್ಸ್ಟ್ ಡೇ ಬಂದುಬಿಡ್ತೀನಿ ಅಂತ, ಅಥವಾ ಅಜ್ಜಿ ಮನೆಗೆ ಹೋಗಬೇಕಾಗಿರುತ್ತೆ, ಅಥವಾ ಫ್ರೆಂಡ್ ಮನೆಗೆ ಹೋಗಬೇಕಾಗಿರುತ್ತೆ, ಬೆಳಗ್ಗೆ ಹೋಗಿ ನೆಕ್ಸ್ಟ್ ಡೇ ಬಂದುಬಿಡ್ತೀವಿ ಅಥವಾ ಸಂಜೆ ಬಂದುಬಿಡ್ತೀವಿ ಅನ್ನೋ ಒಂದು ಏನಾದರೂ ಔಟಿಂಗ್ ಪ್ಲ್ಯಾನ್ ಇರುತ್ತೆ, ಅಥವಾ ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡಿರ್ತೀವಿ. ಲೋಕಲಲ್ಲಿ ಏನಾದರೂ ಹೋಗಬೇಕು ಅಂತಂದರೆ ಕೈ ಚೀಲ ಇಟ್ಕೊಂಡು ಹೋಗೋದು ಸರ್ವೇ ಸಾಮಾನ್ಯ ಅಲ್ವಾ? ನನ್ನ ಸ್ವಂತ ಅನುಭವ ಹೇಳ್ತಾ ಇದ್ದೀನಿ. ಈ ರೀತಿ ಕೈ ಚೀಲ ಹಾಕ್ಕೊಂಡು ಹೋಗೋದು ತುಂಬ ಕೆಟ್ಟದಾಗಿ ಕಾಣುತ್ತೆ. ಅದಕ್ಕಿಂತಲೂ ಕೆಟ್ಟದಾಗಿ ಬೇರೆ ಏನೂ ಕಾಣಲ್ಲ. ಯಾಕಂದರೆ ತುಂಬ ಒಳ್ಳೆ ನೀಟಾಗಿ ನೀವು ಡ್ರೆಸ್ಅಪ್ ಆಗಿರ್ತೀರಿ, ಒಳ್ಳೆ ಅಫಿಷಿಯಲ್ ಆಗಿ ಕಾಣ್ತಿರ್ತೀರಿ. ಆ ಕೈ ಚೀಲ, ಕೈ ಚೀಲ ಅಂತಂದರೆ ಹಳೆ ಕಾಲದಲ್ಲಿ ಸಿಗ್ತಿತ್ತಲ್ಲ ಆ ಕೈ ಚೀಲ, ಅದನ್ನು ಆಗಿರ್ಬೋದು. ಅಥವಾ ಈಗ ನಮ್ಮ ಸ್ಯಾರಿ ಕೊಂಡ್ಕೊಳ್ಳೋಕೆ ಹೋದಾಗ ಅವ್ರೇನು ಕೊಡ್ತಾರೆ ಬ್ಯಾಗ್ಸ್, ಸ್ಯಾರಿ ಬ್ಯಾಗ್ಸ್, ಅದು ಕೂಡ ಆಗಿರ್ಬೋದು. ಅದನ್ನು ಕೂಡ ಖಂಡಿತವಾಗಿಯೂ ನೀವು ತೆಗೆದುಕೊಂಡು ಹೋಗೋದು ತುಂಬಾ ಕೆಟ್ಟದಾಗಿ ಕಾಣುತ್ತೆ, ಅದು ತುಂಬ ಆಡ್ ಲುಕ್ ಕೊಡುತ್ತೆ. ಏನು ಒಂದು ಸ್ಯಾರಿ ಅಥವಾ ಒಂದು ಬ್ಲೌಸ್ ಹಾಕ್ಕೊಂಡು ಇಟ್ಕೊಂಡು ಜಸ್ಟ್ ಒಂದು ಸೆಟ್ ಇಯರಿಂಗ್ಸ್ ಇಟ್ಕೊಂಡು ಹೋಗೋದು, ಜಸ್ಟ್ ಲಿಪ್ಸ್ಟಿಕ್, I Kajal ಎಲ್ಲ ಇಟ್ಕೊಂಡು ಹೋಗೋದು ಅಷ್ಟೇ ತಾನೇ ಸಾಕು ಅಂತ ಅದನ್ನ ತೆಗೆದುಕೊಂಡು ಹೋಗೋದು ಸರ್ವೇ ಸಾಮಾನ್ಯ. ಬಟ್ ಅದರಿಂದ ಎಷ್ಟು ಕೆಟ್ಟದಾಗಿ ಆಡಾಗಿ ಲುಕ್ ಕೊಡುತ್ತೆ. ಒಂದು ವೇಳೆ ಕ್ವಾಲಿಟಿ ಸರಿ ಇಲ್ಲದಿದ್ದರೆ ಆ ಬ್ಯಾಗ್ ಹರ್ಕೊಂಡು ಹೋಗುವಂಥ ಚಾನ್ಸ್ ಕೂಡ ಖಂಡಿತವಾಗಿಯೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಸೊ I insist you, ಒಂದು ಚಿಕ್ಕ ಹ್ಯಾಂಡ್ ಬ್ಯಾಗ್ನ ನೀವು ಮಾರ್ಕೆಟಲ್ಲಾದರೂ ಕೊಂಡ್ಕೋಬೋದು. ಅದನ್ನ ಕೊಂಡ್ಕೊಂಡು ನೀವು ಅದರಲ್ಲಿ ಆರಾಮಾಗಿ ನಿಮ್ಗೆ ಗೊತ್ತಾಗುತ್ತೆ, ಒಂದು ಜೊತೆ ಬಟ್ಟೆ ಇಟ್ಕೊಂಡು ನಿಮ್ಮ ಜಸ್ಟ್ ನಿಮ್ಮ ಮೇಕಪ್ ಐಟಮ್ಸ್ ಏನಿದೆ ಅದು ಕೂಡ ಆಗೋ ರೀತಿ ಒಂದು ಹ್ಯಾಂಡ್ ಬ್ಯಾಗ್ ಕೊಂಡ್ಕೊಂಡು ನೀವು ಅದನ್ನ ಸ್ಟೈಲಿಶ್ ಆಗಿ ಇಟ್ಕೊಂಡು ಹೋಗ್ಬಿಟ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೀವು ಕೈ ಚೀಲ ಇಟ್ಕೊಂಡು ಹೋಗೋದ್ರಿಂದ ನೀವು ಅದನ್ನ ಹೆಗಲ ಮೇಲೆ ಹಾಕೋಬೇಕಾಗಿ ಬರುತ್ತೆ. ನಿಮ್ಮ ಆ ಒಂದು ಆ ಕೈ ಚೀಲದಲ್ಲಿ ಏನೇನು ಹಾಕಿರ್ತೀವಿ ಅದರ ಭಾರ ಹೆಗಲ ಮೇಲೆ ಬೀಳುತ್ತೆ. ನಿಮ್ಮ ಹೆಗಲು ಈ ರೀತಿ ಜಸ್ಟ್ ಕೆಳಗೆ ಡ್ರೂಪಿಂಗ್ ಆಗುತ್ತೆ. ಆ್ಯಂಡ್ then ನಿಮಗೆ ಅದು ಅಸಹ್ಯವಾಗಿ ಕಾಣುತ್ತೆ. ಜೊತೆಗೆ ಹೆಗಲು ನೋವು ಕೂಡ, ಅಂದರೆ ಫ್ರೀ ಬಂದ ಹಾಗೆ ಹೆಗಲು ನೋವು, ಅದೆಲ್ಲ ಬೇಕಾ? ಸೊ ಈ ರೀತಿ ನೀವು just hand bag, just ಹ್ಯಾಂಡ್ಲಿರುವಂಥ hand bag ಕೊಂಡ್ಕೊಂಡು ನಿಮಗೆ ಏನು ಬೇಕೋ ಅದು ಹಾಕ್ಕೊಂಡು ಜಸ್ಟ್ ಸ್ಟೈಲಿಶ್ ಆಗಿ ಇಟ್ಕೊಂಡು ಹೋಗ್ಬಿಟ್ರೆ ನಿಮಗೆ ತುಂಬಾ ಅಫಿಷಿಯಲ್ ಆಗಿರುವಂಥ ಲುಕ್ ಕೊಡುತ್ತೆ ಹಾಗೂ ನೋಡೋರ್ಗೂ ಅದು ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಮಿಸ್ಟೇಕ್, ಕೈ ಚೀಲ ಇಟ್ಕೊಂಡು ಹೋಗುವಂಥ ಮಿಸ್ಟೇಕ್ ಖಂಡಿತವಾಗಿ ಯಾರು ಮಾಡೋಕ್ಕೆ ಹೋಗಬೇಡಿ. ಕಾಮನ್ ಮಿಸ್ಟೇಕ್ಸ್, ನಾನು ನೀವೆಲ್ಲ ಮಾಡುವಂತಹ ಮಿಸ್ಟೇಕ್ಸ್ ಏನು ಅಂದರೆ, ಒಂದು ಪುಟ್ಟ ಮಿಸ್ಟೇಕ್ ಏನು ಅಂದರೆ, ಎಲ್ಲಾದರೂ ಇಲ್ಲೇ ಬ್ಯಾಂಕಿಗೆ ಹೋಗಬೇಕಾಗಿ ಬರುತ್ತೆ, ಅಥವಾ ಎಲ್ಲಾದರೂ ಅಕ್ಕಪಕ್ಕದ ಅಂಗಡಿಗೆ ಶಾಪಿಂಗ್ ಹೋಗಬೇಕಾಗಿ ಬರುತ್ತೆ. ನೀವು ಯಾವ ರೀತಿ ಹೋಗ್ತೀವಿ ನಾವು, ನಾನೇ ಆಗಲಿ ನೀವೇ ಆಗಲಿ, ಒಂದು ವೆನಿಟಿ ಬ್ಯಾಗ್ ಇಟ್ಕೊಂಡು ಹೋಗ್ತೀವಿ. ಆದರೆ ಅದು ತುಂಬ ಅವಶ್ಯಕತೆಗಿಂತಲೂ ಮೀರಿ ಅದು ಕಾಣುತ್ತೆ. ಅಥವಾ ಕೆಲವರಿಗೆ ಏನು ತೆಗೆದುಕೊಂಡು ಹೋಗಬೇಕು, ಹೀಗೆ ಹೋಗಿ ಹೀಗೆ ಬರೋದಲ್ಲ, ಯಾವ ಬ್ಯಾಗ್ ಇಟ್ಕೊಂಡು ಹೋಗಬೇಕು, ವೆನಿಟಿ ಬ್ಯಾಗ್ ತುಂಬ ದೊಡ್ಡದಾಗುತ್ತೆ, ಕೈ ಚೀಲ no, never, a big wrong, a big no to that ಕೈ ಚೀಲ ನೋ. ಕೈ ಬರೀ ಕೈಲಂತೂ ಹೋಗೋಕ್ಕಾಗಲ್ಲ. ಮೊಬೈಲ್ ಇರುತ್ತೆ, ಪಾಸ್ಬುಕ್ ಇರುತ್ತೆ, ಅಥವಾ ಏನಾದರೂ ಒಂದು ಚಿಕ್ಕ ಒಂದು ಚಿಕ್ಕ ಬ್ಯಾಗ್ ಕೂಡ ನಾವು ತೆಗೆದುಕೊಂಡು ಹೋಗಬೇಕಾಗಿರುತ್ತೆ. ಕರೆಕ್ಟಾಗಿ ಖಾಲಿ ಬ್ಯಾಗ್ನ ಕೈಯಲ್ಲಿ ಇಟ್ಕೊಂಡು ಹೋಗೋಕ್ಕೆ ಆಗಲ್ಲ. ಕ್ಯಾಶ್ ಇರಬಹುದು, ಅಥವಾ ಮನೆ ಕೀ ಇಟ್ಕೊಂಡು ಹೋಗಬೇಕು. ಸೊ ವೆನಿಟಿ ಬ್ಯಾಗ್ ತುಂಬ ದೊಡ್ಡದಾಗುತ್ತೆ, ಅಷ್ಟು ದೊಡ್ಡದಾಗಿ ವೆನಿಟಿ ಬ್ಯಾಗ್ ಇಟ್ಕೊಂಡು ಹೋಗೋಕ್ಕೂ ಆಗಲ್ಲ ಅಂತ ಅನ್ನೋವಂಥ ಯೋಚನೆ ಖಂಡಿತವಾಗಿಯೂ ಎಲ್ಲರೂ ಮಾಡೇ ಮಾಡ್ತೀವಿ. ಅವಶ್ಯಕತೆ ಮೀರಿ ನಾವು ಬ್ಯಾಗ್ ತೆಗೆದುಕೊಂಡು ಹೋಗುವಂಥ ಮಿಸ್ಟೇಕ್. ನೀವು ಒಂದು ಸ್ಲಿಂಗ್ ಬ್ಯಾಗ್, ಜಿಪ್ ಇರುವಂಥ ಸ್ಲಿಂಗ್ ಬ್ಯಾಗ್ ಕ್ಯಾರಿ ಮಾಡ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಇದು ತುಂಬಾ ಅನುಕೂಲಕರ. ನೀವು ಮನೆ ಕೀಸ್ ಇಟ್ಕೋಬಹುದು, ನೀವು ಸ್ವಲ್ಪ ತಕ್ಕ ಮಟ್ಟಿಗೆ ಕ್ಯಾಶ್ ಇಟ್ಕೋಬೋದು, ನೀವು ನಿಮ್ಮ ಮೊಬೈಲ್ ಇಟ್ಕೋಬೋದು ಅಲ್ವಾ? ಸೊ ಈ ರೀತಿ ಒಂದು ಸ್ಲಿಂಗ್ ಬ್ಯಾಗ್ ವಿತ್ ಜಿಪ್ ಇರುವಂಥ ಕೊಂಡ್ಕೊಂಡ್ಬಿಟ್ರೆ, ಈಗಿನ ಆನ್ಲೈನ್ ಶಾಪಿಂಗಲ್ಲಿ ಸ್ಲಿಂಗ್ ಬ್ಯಾಗ್ ಅಂತ ಹಾಕೊಂಡ್ರೆ ತುಂಬಾ ಆಪ್ಷನ್ಸ್ ಇರುತ್ತೆ. ಬಟ್ ಜಿಪ್ ಇರುವಂಥ, ಜಿಪ್ ಇಲ್ಲದೆ ಜಸ್ಟ್ ಕ್ಲೋಸ್ ಆಗುವಂತಹ ಸ್ಲಿಂಗ್ ಬ್ಯಾಗ್ ಸಿಗುತ್ತೆ. ಬಟ್ ಅಂಥದ್ದು ನಾನು ಇನ್ಸಿಸ್ಟ್ ಮಾಡಲ್ಲ, ಯಾಕಂದರೆ ಬೈ ಮಿಸ್ಟೇಕ್ಸ್ ಓಪನ್ ಆಗಿ ಏನಾದರೂ ಉದುರೋಗುವಂಥ ಚಾನ್ಸ್ ಇರುತ್ತೆ. ಸ್ಲಿಂಗ್ ಬ್ಯಾಗ್ ಒಳಗಿರುವಂಥ ಐಟಮ್ಸ್, ಮೊಬೈಲ್ ಆಗಿರ್ಬೋದು, ಕಾಸ್ಟ್ಲಿ ಐಟಮ್ಸ್, ಕ್ಯಾಶ್ ಆಗಿರ್ಬೋದು, ಅಥವಾ ಕಳ್ತನ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಜಿಪ್ ಇರುವಂಥ ಸ್ಲಿಂಗ್ ಬ್ಯಾಗ್ ಕೊಂಡ್ಕೊಂಡ್ಬಿಟ್ರೆ ಇದು ನಿಮಗೆ ತುಂಬಾ ಅನುಕೂಲಕರ ಹಾಗೂ ಸೇಫ್ಟಿ ಕೂಡ. ಇತ್ತೀಚಿನ ಟ್ರೆಂಡ್ಗಳಲ್ಲಿ ಸ್ವಲ್ಪ ವರ್ಷಗಳಿಂದ ರೇಯಾನ್ ಬಟ್ಟೆಗಳು, ರೇಯಾನ್ ಟಾಪ್ಸ್ ಆಗಿರ್ಬೋದು, ಕುರ್ತೀಸ್ ಆಗಿರ್ಬೋದು, ರೇಯಾನ್ ಪ್ಯಾಂಟ್ಸ್ ಆಗಿರ್ಬೋದು ತುಂಬ ಟ್ರೆಂಡಿಂಗಲ್ಲಿದೆ. ಅದನ್ನ ಹಾಕ್ಕೊಳ್ಳಿ, ನಾನು ಬೇಡ ಅಂತ ಅನ್ನಲ್ಲ. ಬಟ್ ರೇಯಾನ್ ಬಟ್ಟೆಗಳೇನಿದೆ ಅದು ತಕ್ಷಣ ಸುಕ್ಕಾಗುವಂಥ ಫುಲ್ಲು ಒಂದು ಫ್ಯಾಬ್ರಿಕ್ ಅದು. ರೇಯಾನ್ ಯೂಸ್ಗೆ ಅಥವಾ ನಾವು ಯೂಸ್ ಮಾಡದೆ ಹಾಗೆ ಇಟ್ಟರು ಕೂಡ ಸುಕ್ಕಾಗ್ಬಿಡುತ್ತೆ. ಎಷ್ಟೋ ಜನ ರೇಯಾನ್ ಫ್ಯಾಬ್ರಿಕ್ಸ್ನ ತುಂಬ ಇಷ್ಟಪಟ್ಟು ಹಾಕೊಳ್ತೀರಿ ಅಲ್ವಾ? ಸೊ ರೇಯಾನ್ ಫ್ಯಾಬ್ರಿಕ್ಸ್ ಹಾಕೋಬೇಕಾದ್ರೆ ಪ್ಲೀಸ್ ಅದು ಸುಕ್ಕಾಗಿರುವಂತಹ ಬಟ್ಟೆಗಳನ್ನ ಯಾವುದೇ ಕಾರಣಕ್ಕೂ ಹಾಕೊಳ್ಳೋಕೆ ಹೋಗಲೇಬೇಡಿ. ನೀವು ಎಲ್ಲೂ ಹೋಗಬೇಡಿ, ಅಕ್ಕಪಕ್ಕದ ಮನೆಯಲ್ಲೂ ಕೂಡ ನೀವು ಹೋಗಬೇಕು ಅಂತಂದರೆ ಪ್ಲೀಸ್ ಸುಕ್ಕಾಗಿರುವಂತಹ ರೇಯಾನ್ ಬಟ್ಟೆಗಳನ್ನ ಹಾಕೊಂಡು ಹೋಗೋಕೆ ಹೋಗಲೇಬೇಡಿ. ಕಡಿಮೆ ರೇಟಿಂದ ಆದರೂ ಚಿಂತೆ ಇಲ್ಲ, ಅದು ನೀಟಾಗಿ ನಿಮಗೆ ಕರೆಕ್ಟಾಗಿ ಫಿಟ್ಟಿಂಗ್ ಕೂತ್ಕೊಂಡು ಕರೆಕ್ಟಾಗಿ ರಿಂಕಲ್ ಫ್ರೀ ಇರುವಂತಹ ಬಟ್ಟೆ ಹಾಕೊಂಡು ಹೋದ್ರೂ ಚಿಂತೆ ಇಲ್ಲ. ಜಾಸ್ತಿ ಕಾಸ್ಟ್ಲಿ ಕೊಟ್ಟು, ಕಾಸ್ಟ್ಲಿ ಅಮೌಂಟ್ ಕೊಟ್ಟು ನೀವು ರೇಯಾನ್ ಬಟ್ಟೆ ಹಾಕ್ಕೊಂಡು ಅದು ಸುಕ್ಕಾಗಿ ಸುಕ್ಕಿಡ್ದಿರುವಂತಹ ಬಟ್ಟೆಗಳನ್ನ ನೀವು ಖಂಡಿತವಾಗಿಯೂ ರಿಂಕಲ್ಸ್ ಆಗಿರುವಂತಹ ಬಟ್ಟೆಗಳನ್ನ ನೀವು ನೋ, ಬಿಗ್ ನೋ. ಅದು ಯಾಕಂದರೆ ತುಂಬಾ ವಲ್ಗರ್ ಆಗಿರುವಂತಹ ಲುಕ್ ಕೊಡುತ್ತೆ ಹಾಗೂ ನಿಮ್ಮನ್ನು ನೋಡ್ತಾ ಇರುವಂತಹ ಒಂದು ಏನು ಜನ ಇರ್ತಾರೆ ಅವರ ಮನಸ್ಸಿನ ಮೇಲೆ ತುಂಬ ಬ್ಯಾಡ್ ಇಂಪ್ರೆಷನ್ ನಿಮ್ಮ ಮೇಲೆ ಮೂಡುತ್ತೆ. ತುಂಬ ಏ ಇದೇನಪ್ಪ ಅನ್ನೋ ರೀತಿ ಇಂಪ್ರೆಷನ್ ಮೂಡುತ್ತೆ. ಸೊ ನೀವೇನು ಮಾಡಿ ಅಂತಂದರೆ, ನೀವು ಆಫೀಸ್ ಗೋಯಿಂಗ್ ವುಮೆನ್ ಆಗಿರಬಹುದು ಅಥವಾ ಜೆಂಟ್ಸೇ ಆಗಿರ್ಬೋದು ಅಥವಾ ದಿನ ಹೊರಗಡೆ ಹೋಗುವಂಥ ಒಂದು ಕೆಲಸ ಇರುವಂಥ ಜನ ಆಗಿರಬಹುದು, ಕಾಲೇಜ್ ಗೋಯಿಂಗ್ ಗರ್ಲ್ಸ್ ಆಗಿರಬಹುದು, ಇಂಥವ್ರು ಏನು ಮಾಡಬೇಕು ಅಂದರೆ ನಿಮಗೆ ಎಷ್ಟು ಬೇಕು ಒಂದು ನಾಲ್ಕೈದು ಜೊತೆ ಬಟ್ಟೆಗಳನ್ನು ನೀವು ಮುಂಚೆನೇ ಐರನ್ ಮಾಡಿಕೊಂಡು ಪ್ರೆಸ್ ಮಾಡಿಕೊಂಡು ಇಟ್ಕೊಂಬಿಡಿ. ನೀವು ರಯಾನ್ ಬಟ್ಟೆ ಅದೇ ರೀತಿ ಇಟ್ಟರು ನಿಮಗೆ ರಿಂಕಲ್ಸ್ ಆಗುತ್ತೆ, ಸುಕ್ಕಾಗುತ್ತೆ, ಏನು ಮಾಡೋದು ಅಂತಂದರೆ ಅದನ್ನ ನೀವು ಹ್ಯಾಂಗರ್ಗೆ ಹಾಕಿ ಇಟ್ಬಿಡಿ. ಖಂಡಿತವಾಗಿಯೂ ಹ್ಯಾಂಗರಿಗೆ ಸಿಗಿ ಹಾಕಿರುವಂತಹ ಬಟ್ಟೆ ರಯಾನೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಖಂಡಿತವಾಗಿಯೂ ರಿಂಕಲ್ಸ್ ಆಗೋದಿಲ್ಲ. ಸೊ ರಿಂಕಲ್ಸ್ ಲೆಸ್ ಬಟ್ಟೆಗಳನ್ನು ಹಾಕ್ಕೊಂಡು ನೀವು ಅಫಿಷಿಯಲಾಗಿ ಕಾಣಿ. ಯಾವುದೇ ಕಾರಣಕ್ಕೂ ಸುಕ್ಕು ಆಗಿರುವಂತಹ ಬಟ್ಟೆಗಳು ಯಾವುದೇ ಫ್ಯಾಬ್ರಿಕಲ್ಲಿರಲಿ ನೀವು ಹಾಕ್ಕೊಂಡು ಹೋಗುವಂತಹ, ಎಲ್ಲಿಗೂ ಹಾಕ್ಕೊಂಡು ಹೋಗುವಂತಹ ಮಿಸ್ಟೇಕ್ಸ್ ಖಂಡಿತ ಮಾಡಬೇಡಿ. ಸೊ ಇವತ್ತು ಇದಾಗಿತ್ತು ನನ್ನ ಕೆಲವು ನಾವು ನಾನು ನೀವು ಎಲ್ಲರೂ ಪ್ರತಿಯೊಬ್ಬರು ಮಾಡುವಂತಹ ಕೆಲವು ಸಣ್ಣ ಪುಟ್ಟ ಮಿಸ್ಟೇಕ್ಸ್. ಅಂತಹ ಮಿಸ್ಟೇಕ್ಸ್ ಮಾಡಿ ನೀವು ನಾನೇ ಆಗಲಿ ನೀವೇ ಆಗಲಿ ನಮ್ಮ ಲುಕ್ ನೋಡುವರ ಕಣ್ಣಿಗೆ ಒಂದು ಇಂಪ್ರೆಷನ್ ಕೆಟ್ಟದಾಗಿ ನಾವೇ ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತೀವಿ. ಇದನ್ನ ನಾವು ಸರಿಪಡಿಸ್ಕೊಂಡ್ಬಿಟ್ರೆ ಖಂಡಿತವಾಗಿಯೂ ಕಡಿಮೆ ಬಡ್ಜೆಟಲ್ಲಿ ನಮ್ಮ ಲುಕ್ ಚೆನ್ನಾಗಿ ನಾವು ಮೇಂಟೈನ್ ಮಾಡಬಹುದು ಹಾಗೂ ಅಫಿಷಿಯಲ್ ಆಗಿ ನಾವು ಇಂಪ್ರೆಸಿವ್ ಆಗಿ ಕಾಣಬಹುದು ಅಂತ ನಿಮ್ಮ ಜೊತೆ ಕೆಲವು ಟಿಪ್ಸ್ ಆ್ಯಂಡ್ ಹ್ಯಾಕ್ಸ್ನ ಮಿಸ್ಟೇಕ್ಸ್ ಬಗ್ಗೆ ಸರಿ ಮಾಡ್ಕೊಳ್ಳೋದ್ರ ಬಗ್ಗೆ ನಾನು ಶೇರ್ ಮಾಡಿಕೊಂಡೆ. ಹೋಪ್ ನಿಮಗೆ ಇವತ್ತಿನ ವಿಡಿಯೋ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಹೀಗೆ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care, love you all.